ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Puttakkana makkalu ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಂಜವ್ವ ವಸು ಮಗುಗೆ ಯಾರಿಗೂ ಗೊತ್ತಾಗ್ದಾಗೇನೆ ಮಗುಗೆ ನಂಜನ್ನ ಸೇರಿಸಿರ್ತಾರೆ. ಈ ವಿಷಯನ ರಾಜಿ ಮತ್ತು ಶಶಿಕಲಾ ರಾಧಾಗ್ ಮಾತ್ರ ಹೇಳಿರ್ತಾರೆ. ಅದರಿಂದ ಆಗಿ ಮಗುಗೆ ಪ್ರಾಣ ಅಪಾಯದ ಪರಿಸ್ಥಿತಿ ಬಂದ್ಬಿಡುತ್ತೆ. ಇಷ್ಟೆಲ್ಲ ಮಾಡಿರೋ ನಂಜವ್ವ ಇದನ್ನ ಹೇಗಾದ್ರೂ ಮಾಡಿ puttakkana ಮೇಲೆ ಹಾಕ್ಬೇಕು, ಪುಟ್ಟಕ್ಕಗೂ ಮತ್ತು bangarammanಗೂ ತಂದಿಡ್ಬೇಕು, ಅವರಿಬ್ಬರ ಸಂಬಂಧ ಹಾಳಾಗಬೇಕು, ಮತ್ತೆ ಮಗುನು ಕೂಡ ಇರಬಾರ್ದು ಅಂತ ಪ್ಲಾನ್ ಮಾಡಿ ಈ ರೀತಿ ಎಲ್ಲ ನಾಟಕ ಮಾಡಿಕೊಂಡು puttakkana ಮೇಲೆ ದೂರನ್ನ ಹೊರಿಸ್ತಾರೆ. ಪುಟ್ಟಕ್ಕ ಅವರು ಮಗು ಮತ್ತೆ ತಾಯಿನ ಹೆರಿಗೆ ಆಗಿದ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರೆ ಇಷ್ಟೆಲ್ಲ ಆಗ್ತಾ ಇಲ್ಲ, ನಾನೇನೆ ದೊಡ್ಡ ತಪ್ಪು ಮಾಡ್ಬಿಟ್ಟ, ನನ್ನಿಂದಾನೇ ಇಷ್ಟೆಲ್ಲ ಆಯ್ತಾ ಅಂತ ಕಣ್ಣೀರ್ ಹಾಕ್ತಾ ಇರ್ತಾರೆ. ಜೊತೆಗೆ snehaನು ಕೂಡ, ಅವ್ವ ಇದರಲ್ಲಿ ನಿಂದೇ ತಪ್ಪಿದೆ, ನೀನು ಹಾಸ್ಪಿಟಲ್ಗೆ ಅತ್ತಿಗೆ ಮತ್ತೆ ಪಾಪುನ ಕರ್ಕೊಂಡು ಬರ್ಬೇಕಿತ್ತು, ಅದನ್ನ ಬಿಟ್ಟು ಮನೆಯಲ್ಲೇ ಇರಿಸ್ಬಿಟ್ಟೆ, ಅದೇ ತಪ್ಪಾಗಿದ್ದು. ಡಾಕ್ಟರ್ ಎಲ್ಲ ಓದ್ಕೊಂಡು ಬಂದಿರೋದು ಏನಕ್ಕೆ, ಮಗುನ ಅಬ್ಸರ್ವೇಷನಲ್ಲಿ ನೋಡೋದಿಕ್ಕಲ್ವಾ, ನೀನು ತಪ್ಪು ಮಾಡಿಬಿಟ್ಟೆ ಕಣವ, ಇಷ್ಟೆಲ್ಲ ಆಗಿದ್ದು ನಿನ್ನಿಂದಾನೇ ಅಂತ snehaನು ಕೂಡ ಪುಟ್ಟಕ್ಕನಿಗೆ ಅಪರಾಧಿ ಸ್ಥಾನದಲ್ಲಿ ಇಟ್ಟು ಮಾತಾಡ್ತಾರೆ. ಆದ್ರೆ ನಂಜವ್ವ ಮಾಡಿರೋ ವಿಷಯ ಯಾರಿಗೂ ಗೊತ್ತಿಲ್ಲದೆ ಪುಟ್ಟಕ್ಕನಿಂದನೇ ಇಷ್ಟೆಲ್ಲ ಆಯ್ತು ಅಂತ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. puttakkana ಮೇಲೆ ನಂಬಿಕೆ ಇಟ್ಟಿರೋ kanti ಮಾತ್ರ puttakkana ಹತ್ರನೇ ಬಂದು ಮನೆ ಮದ್ದನ್ನ ಮಾಡ್ಕೊಡವ್ವ, ನೀನು ಮಾಡ್ಕೊಟ್ರೆ ಮಗಿಗೆ ಏನೂ ಆಗೋದಿಲ್ಲ, ಖಂಡಿತವಾಗ್ಲೂ ಮಗು ಬದುಕುತ್ತೆ, ಆ ತಾಯಿ ಎಲ್ಲ ಒಳ್ಳೇದ್ ಮಾಡ್ತಾಳೆ, ನೀನು ಮಾಡ್ಕೊಡವ್ವ, ನನ್ನನ್ನ ಇವಾಗ ನೀನು ಬರೀ ಕೈಯಲ್ಲಿ ಕಳಿಸ್ಬೇಡ ಕಣವ್ವ ಅಂತ puttakkana ಹತ್ರ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಸಿರಿ ಈಗಾಗ್ಲೇ ಒಂದ್ಸಾರಿ ನನ್ನಿಂದ ತಪ್ಪಾಗಿದೆ, ಅಂಥದ್ರಲ್ಲಿ ಮತ್ತೆ ಬಂದು ನನ್ನ ಕೈಯಲ್ಲೇ ಮದ್ದನ್ನ ಮಾಡ್ಕೊಡು ಅಂತ ಕೇಳ್ತಿದ್ಯಲ್ಲಪ್ಪ, ಈ ವಿಷಯ ಏನಾದ್ರೂ snehaಗೆ ಮತ್ತೆ ಅಮ್ಮವ್ರಿಗೆ ಗೊತ್ತಾದ್ರೆ ಸುಮ್ಮನೆ ಇರ್ತಾರ, ಅವರು ಯಾವ ಕಾರಣಕ್ಕೂ ಖಂಡಿತ ಸುಮ್ಮನೆ ಇರಲ್ಲ ಅಂತ ಹೇಳ್ತಾರೆ. ಆಗ kanti ಅವರು, ಅವ್ವ ನೀನ್ ಮಾಡೋ ಮದ್ದಿಂದ ಖಂಡಿತವಾಗ್ಲೂ ಮಗು ಹುಷಾರಾಗೇ ಆಗುತ್ತೆ, ನೀನ್ ಮಾಡ್ಕೊಡವ, ಇಲ್ಲ ಅಂತ ಹೇಳ್ಬೇಡ, ಸಮಯ ಬೇರೆ ಕಡಿಮೆ ಇದೆ ಅಂತ ಹೇಳಿ puttakkana ಹತ್ರ ಮದ್ದನ್ನ ಮಾಡಿಸ್ತಾರೆ. ಆಗ ಪುಟ್ಟಕ್ಕ ಅವರು ಮದ್ದನ್ನ ಮಾಡಿಕೊಟ್ಟು, ಇದ್ರಲ್ಲಿ ಮಗಿಗೆ ಸೇರಿರೋ ನಂಜನ್ನ ತೆಗಿಯೋಂಥ ಶಕ್ತಿ ಇದೆ, ಇದನ್ನ ಗಂಟೆಗೊಂದ್ಸಲ ಮಗಿ ಮೈಗೆ ಸೇರಿಸು ಅಂತ ಹೇಳಿ ಕೊಟ್ಟು ಕಳಿಸ್ತಾರೆ. ಆಗ kanti ಅವರು ಆ ಔಷಧಿನ ತಗೊಂಡೋಗಿ ವಸು ಹತ್ರ ಕೊಟ್ಟು, ತಂಗ್ಯವ ನೀನು ಹೆಂಗಾರ ಮಾಡಿ ಇದನ್ನ ಮಗಿನ ಮೈಗೆ ಮತ್ತೆ ದೇಹಕ್ಕೆ ಸೇರ್ಸವ ಅಂತ ಹೇಳಿ ಕೊಟ್ಟು ಕಳ್ಸಿರ್ತಾರೆ. ಆಗ ವಸು kanti ಮಾತನ್ನ ಕೇಳಿ ಮಗುಗೆ ಆ ಔಷಧಿನ ಕೊಟ್ಟಿರ್ತಾರೆ. ಅದರಿಂದ ಆಗಿ ಮಗು ಟ್ರೀಟ್ಮೆಂಟ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಪಲ್ಸ್ ರೇಟ್ ಎಲ್ಲ ಇಂಪ್ರೂವ್ ಆಗಿರುತ್ತೆ. ಆಗ ಡಾಕ್ಟರ್ ಬಂದು ವಸು ಮತ್ತೆ sneha kanti ಹತ್ರ ಮಗು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದೆ, ನೆನ್ನೆಗಿಂತ ಇವತ್ತು ತುಂಬಾನೇ ಚೆನ್ನಾಗಿದೆ, ಇವಾಗ್ಲೇ ಡಿಸ್ಚಾರ್ಜ್ ಮಾಡಿಬಿಡೋಣ ಅನ್ನೋ ರೇಂಜಿಗೆ ಮಗು ಆಗಿದೆ ಅಂತ ಹೇಳಿ ಸಂತೋಷದ ವಿಷಯನ ಹೇಳ್ತಾರೆ. ಅದನ್ನು ಕೇಳಿ sneha, kanti ಮತ್ತು ವಸುಗೆ ಮೂರು ಜನಕ್ಕೂ ಕೂಡ ತುಂಬಾನೇ ಸಂತೋಷ ಆಗುತ್ತೆ. ನಂತರ ಅಲ್ಲಿದ್ದಂಥ ನರ್ಸು sneha ಜೊತೆ ಮಾತಾಡಬೇಕು ಅಂತ ಒಂದು ವಿಷಯನ ಹೇಳ್ಬೇಕು ಅಂತ ಒಂದ್ ಕಡೆ ಕರ್ಕೊಂಡು ಹೋಗ್ತಾರೆ. ಆಗ sneha ಅವರು, ಏನ್ ವಿಷಯ ಸಿಸ್ಟರ್, ನನ್ನನ್ನು ಯಾಕೆ ಇಲ್ಲಿಗೆ ಕರ್ಕೊಂಡು ಬಂದ್ರಿ, ಏನ್ ಹೇಳಿ ಅಂತ ಕೇಳ್ತಾರೆ. ಆಗ ಆ ನರ್ಸು, ಮೇಡಮ್ ನಿಮ್ಮಿಂದ ಈ ವಿಷಯನ ಮುಚ್ಚಿಡೋದಕ್ಕೆ ನನ್ನ ಮನಸ್ಸು ಯಾಕೋ ಒಪ್ತಾ ಇಲ್ಲ, ನಿಮಗೆ ಗೊತ್ತಿಲ್ಲದೆ ಇರೋ ತುಂಬಾನೇ ವಿಷಯಗಳು ಇಲ್ಲಿ ನಡೀತಾ ಇದೆ ಮೇಡಮ್. ಮೇಡಮ್ ಡಾಕ್ಟ್ರು ನಿಮ್ಮ ಹತ್ರ ಮುಖ್ಯವಾದ ವಿಚಾರನೇ ಮುಚ್ಚಿಟ್ಟಿದ್ದಾರೆ ಮೇಡಮ್ ಅಂತ ಹೇಳ್ತಾರೆ. ಆಗ sneha ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಏನು ಹೇಳ್ತಿದ್ದೀರಾ ನೀವು, ಏನು ವಿಷಯ ಮುಚ್ಚಿಟ್ಟಿದ್ದಾರೆ, ಏನಾಗಿದೆ ಹೇಳಿ ಅಂತ ಕೇಳ್ತಾರೆ. ಆಗ ನರ್ಸು, ಮೇಡಮ್ ಈ ವಿಷಯನ ನೀವು ಯಾರ ಹತ್ರನೂ ಹೇಳಲ್ಲ ತಾನೇ ಅಂತ ಕೇಳ್ತಾರೆ. ಆಗ sneha ಅವರು, ಇಲ್ಲ ನಾನು ಹೇಳೋದಿಲ್ಲ ಹೇಳಿ, ಮಗುಗೆ ಏನಾಗಿದೆ ಅಂತ ಹೇಳಿ ಅಂತ ಕೇಳ್ತಾರೆ. ಮೇಡಮ್ ಮಗುಗೆ ಯಾರೋ ವಿಷನ ಇಂಜೆಕ್ಟ್ ಮಾಡಿದ್ದಾರೆ ಮೇಡಮ್ ಅಂತ ನರ್ಸ್ ಹೇಳ್ತಾರೆ. ಇದಾಗಿತ್ತು ನಾಳೆ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.